ಹೊನ್ನಾಳಿ ಚಂದ್ರಶೇಖರ್ ಅವರೇ, ನಟ ದರ್ಶನ್ ಅವರ ಕುಟುಂಬದಲ್ಲಿ ಇದೀಗ ಮತ್ತೊಮ್ಮೆ ಬಿರುಗಾಳಿ ಎದ್ದಿದೆ. ಈ ಹಿಂದೆಯೂ ಕೂಡ ಇದೇ ರೀತಿಯಾದಂತ ವಿಚಾರ ಸದ್ದು ಮಾಡಿತ್ತು. ಅದಾದ ಬಳಿಕ ಇದೀಗ ಮತ್ತೆ ಪವಿತ್ರ ಗೌಡ ವಿಚಾರವಾಗಿ ನಟ ದರ್ಶನ್ ಸುದ್ದಿಯಲ್ಲಿದ್ದಾರೆ. ಏನಿದು ವಿಚಾರ, ಏನಿದೆ ಇದ್ರ ಬಗ್ಗೆ ಮಾಹಿತಿ?
ನಯನ, ದರ್ಶನ್ ಅನ್ನೋ ಹೆಸರು ಬಂದ ತಕ್ಷಣ ಕನ್ನಡದ ಚಲನಚಿತ್ರ ರಂಗದ ಕಲಾವಿದ ದರ್ಶನ್ ಅವರ ಹೆಸರು ಬಂದ ತಕ್ಷಣ ಬಹಳಷ್ಟು ಜನರಿಗೆ ಕುತೂಹಲ ಮೂಡುತ್ತೆ, ಕಿವಿ ಅರಳುತ್ತೆ, ಕಣ್ಣುಗಳು ಅರಳುತ್ತೆ, ಕಿವಿ ನಿಮಿರುತ್ತೆ, ಯಾಕೆ ದರ್ಶನ್ ಅವರ ಹೆಸರು ಬಂತು ಅಂತೇಳಿ. ಆದ್ರೆ ಮತ್ತೆ ಇದೇ ಹೇಳುತ್ತೆ ದರ್ಶನ್ ಕರ್ನಾಟಕದಲ್ಲಿ ಎಷ್ಟು ಪಾಪ್ಯುಲರ್ ಆಗ್ತಾರೆ ಮತ್ತೆ ಎಷ್ಟು ಫಾನ್ ಫ್ಯಾನ್ ಫಾಲೋಯಿಂಗ್ ಇರ್ತಕ್ಕಂಥ ಒಬ್ಬ ನಟ ಅಂತೇಳಿ. ಇತ್ತೀಚೆಗೆ ಅವರು ಅವರ ಸಿನಿಮಾ ಕಾಟೇರ ಅದು ತುಂಬಾ ಪಾಪ್ಯುಲರ್ ಆಯ್ತು. ಬರೀ ಅವರ ಫ್ಯಾನ್ಸ್ ಮಾತ್ರ ಅಲ್ಲ, ಸಮಾಜದ ಎಲ್ಲಾ ವರ್ಗದ ಜನರು ಮೆಚ್ಚುವಂತ ಸಿನಿಮಾ ಆಗಿ ಕಾಟೇರ ಹೊರಗೆ ಬಂತು. ಹಾಗಾಗಿ ಆ ಕಾಟೇರ ಸಿನಿಮಾ ಏನಿದೆ ದರ್ಶನ್ ಅವರಿಗೆ ಇದ್ದಂತ ಒಂದು ಇಮೇಜ್ ಅನ್ನೇ ಬದಲಾಯಿಸ್ತು. ಇಷ್ಟು ದಿವಸ ನೋಡ್ತಾ ಇದ್ದಂತ ದರ್ಶನ್ ಬೇರೆ, ಈಗ ನಾವು ನೋಡ್ತಾ ಇರೋ ದರ್ಶನ್ ಬೇರೆ ಅನ್ನೋ ರೀತಿನಲ್ಲಿ ಆ ಸಿನಿಮಾ ಒಂದು ಫೀಲ್ ಅನ್ನ ಕೊಡ್ತು ಅನ್ನೋದು ಎಷ್ಟು ಸತ್ಯನೋ, ದರ್ಶನ್ ಅವರ ಕುಟುಂಬದ ಕುಟುಂಬಕ್ಕೆ ಸಂಬಂಧಪಟ್ಟಂತೆ ಅವ್ರ ಹೆಸರು ಬಂತು ಅಂತಂದ್ರೆ ಅದು ಅಷ್ಟೇ ಜನರ ಕುತೂಹಲಕ್ಕೆ ಕಾರಣ ಆಗುತ್ತೆ, ಏನಾಯ್ತು ಅಂತ ಹೇಳಿ ಜನ ನೋಡ್ತಾರೆ ಅನ್ನೋದು ಸಹ ಅಷ್ಟೇ ಸತ್ಯ. ಹಾಗಾಗಿ ದರ್ಶನ್ ಅವರ ವೈಯಕ್ತಿಕ ಜೀವನದ ಬಗ್ಗೆ ಅವ್ರ ಫ್ಯಾನ್ಸ್ ಮಾತಾಡೋದು ಮಾತಾಡೋದನ್ನ ಅವ್ರ ಫ್ಯಾನ್ಸ್ ಯಾರು ಇಷ್ಟಪಡೋದಿಲ್ಲ. ಈಗ ನೋಡಿ, ಪವಿತ್ರ ಗೌಡ ಅವರು ಒಂದು ಫೋಟೋ ಹಾಕಿದ್ದಾರೆ, ದರ್ಶನ್ ಜೊತೆಗೆ ಇದ್ದಿದ್ದ ಫೋಟೋ ಅವರು ಸಾಮಾಜಿಕ ಜಾಲತಾಣದಲ್ಲಿ ಹಾಕಿದ್ದಾರೆ. ಹತ್ತು ವರ್ಷದ ಸಂಬಂಧ ಇನ್ನು ಮುಂದುವರಿಯುತ್ತೆ ಅಂತ ಏನು ಪವಿತ್ರ ಗೌಡ ಅವರ ಅವ್ರ ತಮ್ಮ ಸೋಷಿಯಲ್ ಮೀಡಿಯಾದಲ್ಲಿ ಹಾಕಿದ್ದಾರೆ. ಅವ್ರ ಫ್ಯಾನ್ಸ್ ಎಲ್ಲ ಒತ್ತಾಯ ಮಾಡ್ತಾರೆ ಆ ಫೋಟೋ ಡಿಲೀಟ್ ಮಾಡಿ ಅಂತ ಹೇಳಿ. ಬರೀ ಅವ್ರ ಫ್ಯಾನ್ಸ್ ಅಷ್ಟೇ ಅಲ್ಲ, ದರ್ಶನ್ ಅವರ ಪತ್ನಿ ಆ ವಿಜಯಲಕ್ಷ್ಮಿ ಅವರು ಸಹ ಅದಕ್ಕೆ ಒಂದು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಬಹಳ ಖಾರವಾಗಿ ಪ್ರತಿಕ್ರಿಯಿಸಿದ್ದಾರೆ ಅಂತ ಹೇಳ್ಬೋದು. ಅಂದ್ರೆ ಅದೆಲ್ಲ ಸ್ಪಷ್ಟವಾಗಿ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನೊಬ್ಬ ವ್ಯಕ್ತಿಯ ಅಥವಾ ಬೇರೆಯವರ ಗಂಡನ ಬಗ್ಗೆ ಫೋಟೋ ಹಾಕೋದು, ಬರೆಯೋದು ತುಂಬಾ ನಾಚಿಕೆಗೇಡು ಅನ್ನುವಂತ ಅರ್ಥದಲ್ಲಿ ಅವರು ಸಹ ಅದನ್ನ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಆದ್ರೆ ಇದಕ್ಕಿಂತ ಹಿಂದೆ ವಿಜಯಲಕ್ಷ್ಮಿ ಅವರು ಅವರ ಕುಟುಂಬದ ಬಗ್ಗೆ ಒಂದು ಏನು ಜಾ ಸಾಮಾಜಿಕ ಜಾಲತಾಣದಲ್ಲಿ ಫೋಟೋ ಹಾಕಿದ್ರು, ಅದಕ್ಕೆ ಪ್ರತಿಕ್ರಿಯೆಯಾಗಿ ಪ್ರತಿ ಪವಿತ್ರ ಗೌಡ ಅವರು ಈ ಪೋಸ್ಟ್ ಅನ್ನ ಮಾಡಿದ್ದಾರೆ ಅಂತ ಅವ್ರ ಭಾವನೆ. ಹಾಗಾಗಿ ಇನ್ನ ಅವರ ಕುಟುಂಬ, ಅವರ ವೈಯಕ್ತಿಕ ವಿಷಯಗಳು, ವಿಜಯಲಕ್ಷ್ಮಿ ದರ್ಶನ್ ಅವರ ಪತ್ನಿ, ಆಮೇಲೆ ಪವಿತ್ರ ಗೌಡ ಅವ್ರ ಜೊತೆನೂ ಸಹ ಸುಮಾರು ಫೋಟೋಸ್ಗಳಿದೆ. ಆ ಫೋಟೋಸ್ಗಳು ನೋಡಿದ್ರೆ ದರ್ಶನ್ ಅವರು ಪವಿತ್ರ ಅವರು ಅವ್ರ ಜೊತೆಗೆ ವಿಶ್ವಾಸವನ್ನು ಹೊಂದಿದ್ದಾರೆ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಅವರ ಕುಟುಂಬದಲ್ಲಿ ಏನಿದೆಯೋ ಅದನ್ನ ಅವ್ರು ಇವರು ಪ್ರತಿಕ್ರಿಯೆಯನ್ನು ಕೊಡ್ತಾರೆ. ಆಗ ಸಾಮಾಜಿಕ ಜಾಲತಾಣದಲ್ಲಿ ಈ ರೀತಿ ಕೆಸರೆರಚಾಟ ಇದೆಯಲ್ಲ, ಇದು ದರ್ಶನ್ ಅವರಿಗೆ ಸ್ವಲ್ಪ ಮುಜುಗರ ತರ್ತಕ್ಕಂಥ ವಿಷಯನೇ ಆಗ್ಬೋದು. ಯಾಕಂದ್ರೆ ದರ್ಶನ್ ಅವರು ಈಗ ಎಲ್ರಿಗೂ ಹತ್ರ ಆಗಿರ್ತಕ್ಕಂಥ ನಟ ಮತ್ತೆ ಎಲ್ರಿಗೂ ಬಹಳ ಪ್ರೀತಿ ಪಾತ್ರ ಅಂತ ಒಬ್ಬ ಕಲಾವಿದ. ಅವರ ಕುಟುಂಬದಲ್ಲಿ ಈ ಹಿಂದೆ ಹಲವು ಮಾತುಗಳು ಬಂದು, ಹಲವು ಚರ್ಚೆಗಳು ಬಂದು, ಹಲವು ಗಾಸಿಪ್ಗಳು ದರ್ಶನ್ ಬಗ್ಗೆ ಇದ್ದೇ ಇದಾವೆ. ಆದ್ರೆ ಅದನ್ನೆಲ್ಲಾ ಮೀರಿ ದರ್ಶನ್ ಎಲ್ಲರೂ ಮೆಚ್ಚುವಂತ ಒಬ್ಬ ಕಲಾವಿದನಾಗಿ ರೂಪಿಸ್ಕೊಂಡಿದ್ದಾರೆ. ಕಾಟೇರ ಸಿನಿಮಾ ನಂತರವಂತೂ ದರ್ಶನ್ ಈಗ ಬೇರೆ ರೀತಿಯಾದಂತ ದರ್ಶನ್ ಆಗಿ ಹೊರಹೊಮ್ಮಿದ್ದಾರೆ. ಹಾಗಾಗಿ ಈ ಸೆಲೆಬ್ರಿಟಿಗಳ ವಿಷಯದಲ್ಲಿ ಈ ದರ್ಶನ್ ಆಗಿರ್ಬೋದು, ಬೇರೆ ಆಗಿರ್ಬೋದು, ಅದ್ರಲ್ಲೂ ಬಹಳ ಪರ್ಟಿಕ್ಯುಲರ್ ಆಗಿ ದರ್ಶನ್ ಅಂತಂದ್ರೆ ಈ ರೀತಿಯ ಗಾಸಿಪ್ಗಳು ಸುಮ್ನೆ ಮಾತಾಡೋರಿಗೆ ಅಥವಾ ಚರ್ಚೆ ಮಾಡೋರಿಗೆ ಏನೋ ಖುಷಿ ಕೊಡ್ಬೋದೇನೋ, ಆದ್ರೆ ದರ್ಶನ್ ಅವರಿಗೆ ಇದು ತೊಂದರೆ ಆಗುತ್ತೆ ಅನ್ನೋದನ್ನ ಅವ್ರ ಫ್ಯಾನ್ಸ್ಗಳು ಸಹ ಅರ್ಥ ಮಾಡ್ಕೋಬೇಕು. ಹಾಗಾಗಿ ವಿಜಯಲಕ್ಷ್ಮಿ ಅವರೇನಿಗೆ ತುಂಬಾ ಖಾರವಾಗಿ ಪತ್ರಿ ಪವಿತ್ರ ಗೌಡ ವಿಷಯದಲ್ಲಿ ಕಮೆಂಟ್ ಅನ್ನು ಮಾಡಿದ್ದಾರೆ. ಪವಿತ್ರ ಗೌಡ ಏನು ಅವರು ಯಾವ ಭಾವನೆಯಲ್ಲಿ ಅವ್ರು ಕಮೆಂಟ್ ಮಾಡಿದಾರೋ ಗೊತ್ತಿಲ್ಲ. ಹಾಗಾಗಿ ದರ್ಶನ್ ಅವರ ಹಿತೈಷಿಗಳಾಗಿ ಇವರಿಬ್ರು ಸಹ ಈ ರೀತಿ ಸಾರ್ವಜನಿಕವಾಗಿ ಕೆಸರೆರಟ ಕೆಸರೆರಚಾಟ ಮಾಡೋದನ್ನ ನಿಲ್ಲಿಸ್ಬೇಕು ಅನ್ನೋದು ಎಲ್ಲರ ಆಶೆ ಆಗಿದೆ ನಯನ.
ಓಕೆ, ಸೋಷಿಯಲ್ ಮೀಡಿಯಾದಲ್ಲಿ ಯಾರಾದ್ರೂ ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ಒಂದ್ ಸ್ವಲ್ಪ ಯೋಚನೆ ಮಾಡಿ ಮಾಡ್ಬೇಕಲ್ವಾ? ಯಾಕಂತ ಹೇಳಿದ್ರೆ ಯಾರೇ ಕಮೆಂಟ್ ಮಾಡ್ಲಿ, ಇವಾಗ ವಿಜಯಲಕ್ಷ್ಮಿ ಅವರೇ ಕಮೆಂಟ್ ಮಾಡ್ಲಿ ಅಥವಾ ಪೋಸ್ಟ್ ಮಾಡ್ಲಿ ಅಥವಾ ಪವಿತ್ರ ಗೌಡ ಅವರೇ ಪೋಸ್ಟ್ ಮಾಡ್ಲಿ, ಇದು ಇನ್ನೊಬ್ಬರ ಜೀವನದ ಮೇಲೆ ಪರಿಣಾಮ ಬೀರುತ್ತೆ ಅನ್ನುವಂತಹ ಕಾಮನ್ ಸೆನ್ಸ್ ಇದ್ದೇ ಇರುತ್ತೆ ಅಲ್ವಾ? ಈ ಬಗ್ಗೆ ಏನ್ ಹೇಳ್ತೀರಾ?
ಹಾ ನಯನ, ಈ ಹಿಂದೆ ಪವಿತ್ರ ಗೌಡ ಅವರು ಒಂದೆರಡು ಪೋಸ್ಟ್ಗಳನ್ನ ಅವ್ರು ಕಮೆಂಟ್ ಮಾ ಹಾಕಿದ್ರು. ಆಗ ಬಹಳ ತೀವ್ರ ಪ್ರತಿರೋಧ ಬಂದಿತ್ತು. ಅವ್ರ ಫ್ಯಾನ್ಸ್ ಸಹ ಕಮೆಂಟ್ ಅನ್ನ ಡಿಲೀಟ್ ಮಾಡಿ ಅಂತ ಒತ್ತಾಯ ಮಾಡಿದ್ರು. ವಿಜಯಲಕ್ಷ್ಮಿ ಸಹ ಡಿಲೀಟ್ ಮಾಡಿ ಅಂತ ವಾರ್ ಮಾಡಿದ್ರು. ಆ ಸಂದರ್ಭದಲ್ಲಿ ಪವಿತ್ರ ಗೌಡ ಅವರು ಆ ಕಮೆಂಟ್ ಗಳನ್ನ ಡಿಲೀಟ್ ಮಾಡಿದ್ರು. ಆ ಸಂದರ್ಭದಲ್ಲಿ ಈ ಏನು ಈ ಸೋಷಿಯಲ್ ಮೀಡಿಯಾದಲ್ಲಿ ಪವಿತ್ರ ಗೌಡ ಅವರ ಹಿಸ್ಟ್ರಿಯನ್ನ ನೋಡಿದಾಗ ಆ ಕಮೆಂಟ್ಗಳು ಡಿಲೀಟ್ ಆಗಿತ್ತು. ಅದು ವಿಜಯಲಕ್ಷ್ಮಿ ಅವರು ಹೇಳಿದ ಕಾರಣಕ್ಕೋ ಫ್ಯಾನ್ಸ್ಗಳು ಒತ್ತಾಯ ಮಾಡಿದ ಕಾರಣಕ್ಕೋ ಆ ತರ ಒಂದು ವಾರ್ನ್ ಮಾಡಿ ಅದು ಡಿಲೀಟ್ ಆದಂತ ಒಂದು ಪ್ರಸಂಗಗಳಿತ್ತು. ಆದ್ರೆ ಈಗ ಮತ್ತೆ ಅವರು ಕಮೆಂಟ್ ಅನ್ನು ಹಾಕಿದ್ದಾರೆ. ಹತ್ತು ವರ್ಷದ ಸಂಬಂಧ ಇಲ್ಲಿ ಮುಂದುವರಿಯುತ್ತೆ ಅಂತ ಅವ್ರು ಯಾವ ಅರ್ಥದಲ್ಲಿ ಹಾಕಿದಾರೋ ಏನೋ. ಆದ್ರೆ ಈ ಒಂದು ಸಾಮಾಜಿಕ ವ್ಯವಸ್ಥೆಯಲ್ಲಿ ಯಾ ಇರುವಂತ ಒಂದು ವ್ಯವಸ್ಥೆಯನ್ನ ಅಥವಾ ಇರುವಂತ ಒಂದು ಸಂಬಂಧವನ್ನ ಡಿಸ್ಟರ್ಬ್ ಮಾಡೋದಿದೆಯಲ್ಲ, ಅದು ಸ್ವಲ್ಪ ಬೇರೆ ರೀತಿಯಾದ ಪ್ರಯತ್ನ. ಬಹಳ ಮುಖ್ಯವಾಗಿ ಇಲ್ಲೇನಂತ ಅಂದ್ರೆ ವಿಜಯಲಕ್ಷ್ಮಿ ಏನಾದ್ರು ಹೇಳಿರ್ಬೋದು, ಪವಿತ್ರ ಗೌಡ ಏನಾದ್ರು ಹೇಳಿರ್ಬೋದು, ಆದ್ರೆ ದರ್ಶನ್ ಮಾತ್ರ ಬಹಳ ಮೌನವಾಗಿದ್ದಾರೆ, ಬಹಳ ಸೈಲೆಂಟ್ ಆಗಿದ್ದಾರೆ. ಅವ್ರು ಯಾವ್ದನ್ನು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಅವರು ಒಂದೇ ಒಂದು ದರ್ಶನ್ ಏನಾದ್ರು ಒಂದೇ ಒಂದು ರಿಪ್ಲೈ ಮಾಡಿದ್ರೆ, ಒಂದೇ ಒಂದು ಮಾತಾಡಿದ್ರೆ ಅದರ ಪರಿಣಾಮ ಬಹಳ ಬೇರೆನೆ ಆಗತ್ತೆ. ಯಾಕಂದ್ರೆ ದರ್ಶನ್ ಫಾಲೋವರ್ಸ್ ಆಗಿದ್ದಾರೆ. ಹಾಗಾಗಿ ದರ್ಶನ್ ಬಹಳ ಸಂಯಮವನ್ನ ಕಾಪಾಡಿದರೆ ಸಾಮಾಜಿಕ ಜಾಲತಾಣದಲ್ಲಿ ಅವರು ಬೇರೆ ಬೇರೆ ಕಮೆಂಟ್ ಅನ್ನು ಹಾಕ್ತಾ ಇರ್ತಾರೆ. ಪವಿತ್ರ ಗೌಡ ಅವರಿಗೂ ಸಹ ಅವರು ಬರ್ತ್ಡೇ ಶುಭಾಶಯಗಳನ್ನ ಹಾಕಿರ್ಬೋದು, ಪವಿತ್ರ ಗೌಡ ಅವರ ಮಗನಿಗೂ ಸಹ ಬರ್ತ್ಡೇ ಪಾರ್ಟಿಲಿ ಅವ್ರು ಪಾರ್ಟಿಸಿಪೇಟ್ ಮಾಡಿ ಆ ಪವಿತ್ರ ಗೌಡ ಅವರ ಮಗನ ಬರ್ತ್ಡೇಗೆ ಶುಭಾಶಯವನ್ನ ಹಾಕಿರ್ಬೋದು, ಇವೆಲ್ಲ ಆಗಿರ್ಬೋದು. ಆದ್ರೆ ಈ ವಿಷಯದಲ್ಲಿ ಏನಿದೆ, ಪವಿತ್ರ ಗೌಡ ಹಾಕಿರ್ತಕ್ಕಂಥ ಸಾಮಾಜಿಕ ಜಾಲತಾಣದಲ್ಲಿ ಹಾಕಿರ್ತಕ್ಕಂಥ ಪೋಸ್ಟ್ ಆಗಿರ್ಬೋದು, ವಿಜಯಲಕ್ಷ್ಮಿ ಅವರು ಮುಂಚೆ ಹಾಕಿದ್ದು, ಮತ್ತೆ ಪವಿತ್ರ ಗೌಡ ಅವರನ್ನ ಕಮ ಇದು ಪೋಸ್ಟ್ ನಂತರ ಇವ್ರು ಹಾಕಿರೋ ಪೋಸ್ಟ್ ಆಗಿರ್ಬೋದು, ಇಲ್ಲಾದ್ರೂ ಎಲ್ಲದ್ರ ಬಗ್ಗೆನೂ ದರ್ಶನ್ ಬಹಳ ಸಂಯಮವನ್ನು ವಹಿಸಿದ್ದಾರೆ. ಅವ್ರು ಯಾವುದೇ ಪ್ರತಿಕ್ರಿಯೆ ಕೊಡ್ತಾ ಇಲ್ಲ. ಅವ್ರು ಮಾತಾಡ್ಲಿ ಮಾತಾಡ್ಲಿ ಅಂತೇಳಿ ಅವ್ರು ಫ್ಯಾನ್ಸ್ ನಿರೀಕ್ಷೆ ಮಾಡ್ತಾ ಇದ್ದಾರೆ. ದರ್ಶನ್ ಏನಾದ್ರೂ ಇದ್ರ ಬಗ್ಗೆ ರಿಯಾಕ್ಟ್ ಮಾಡ್ಲಿ, ಏನಾದ್ರೂ ಹೇಳಲಿ ಅಂತೇಳಿ. ಬಹುಶಃ ದರ್ಶನ್ ಈ ವಿಷಯದಲ್ಲಿ ಏನನ್ನೂ ಮಾತಾಡೋದಿಲ್ಲ ಅವರು. ಯಾಕಂದ್ರೆ ದರ್ಶನ್ ಏನೂ ಮಾಡದೆ ಇದ್ದಾಗ್ಲೂ ಸಹ ಅವರು ಇಂಥದ್ ಮಾಡಿದ್ದಾರೆ ಅಂತದ್ ಮಾಡಿದ್ದಾರೆ ಅಂತೇಳಿ ಸಾವಿರ ಆರೋಪಗಳು ಅವ್ರ ವಿರುದ್ಧ ಬಂದಿದೆ. ಮೊನ್ನೆ ಮೊನ್ನೆ ತಾನೇ ಕಾಟೇರ ಸೆಲೆಬ್ರೇಷನ್ ಸಿನಿಮಾ ರಿಲೀಸ್ ಆದಾಗ ಸೆಲೆಬ್ರೇಷನ್ ಪಾರ್ಟಿನಲ್ಲಿ ಕೇವಲ ಊಟ ಮಾಡಕ್ ಹೋಗಿದ್ದಕ್ಕೆ ಅವ್ರ ವಿರುದ್ಧ ಯಾರ್ಯಾರೋ ದೂರ್ ಕೊಟ್ಟು ಏನೆಲ್ಲ ಆಯ್ತು. ಹಾಗಾಗಿ ಒಂದ್ ರೀತಿಯಲ್ಲಿ ದರ್ಶನ್ ಅವ್ರು ಏನಾದ್ರೂ ಮಾಡ್ಲಿ, ಏನಾದ್ರೂ ತಪ್ಪು ಮಾಡ್ಲಿ ಅಂತ ಕಾಯ್ತಕ್ಕಂತ ಜನ ಬಹುಶಃ ಅವ್ರ ಸುತ್ತಮುತ್ತ ಎಲ್ಲಾ ಕಡೆ ಇದಾರೇನೋ ಅನ್ನುವಂತ ಪರಿಸ್ಥಿತಿ ಈಗಿದೆ. ಇಂತಹ ಸಂದರ್ಭದಲ್ಲಿ ದರ್ಶನ್ ವಿಜಯಲಕ್ಷ್ಮಿ ಅವರ ಪೋಸ್ಟ್ ಮಾಡಿದ ನಂತರ ಆಗಿರ್ಬೋದು, ಪವಿತ್ರ ಗೌಡ ಪೋಸ್ಟ್ ಮಾಡಿದ ನಂತರವೂ ಆಗಿರ್ಬೋದು, ಏನೋ ಮಾತಾಡ ಮಾತಾಡದೆ ಅವರ ಸಮಯವನ್ನು ವಹಿಸಿದ್ದಾರೆ ಅಂತಂದ್ರೆ ಬಹುಶಃ ಅವರು ಬಹಳ ಯೋಚನೆ ಮಾಡ್ತಿದ್ದಾರೆ, ಮುಂದಿನ ಹೆಜ್ಜೆಯನ್ನ ಏನ್ ಮಾಡ್ಬೇಕು, ಹೇಗಿರ್ಬೇಕು, ಏನು ಅಂತೇಳಿ. ಈ ನಿಟ್ಟಿನಲ್ಲಿ ದರ್ಶನ್ ಏನ್ ಹೇಳ್ಬೋದು ಅಂತ ಎಲ್ರಿಗೂ ಕುತೂಹಲ ಇದೆ. ಬಹುಶಃ ಎಲ್ರೂ ತಿಳಿದಿರೋ ಹಾಗೆ ಅಥವಾ ಎಲ್ರೂ ಅನಾಲಿಸಿಸ್ ಮಾಡೋ ರೀತಿಯಲ್ಲಿ ದರ್ಶನ್ ಈ ವಿಷಯದಲ್ಲಿ ಯಾವುದೇ ಕಮೆಂಟ್ ಅನ್ನು ಮಾತಾಡಲ್ಲ, ಯಾವುದೇ ಆರ್ಡರ್ ಪಾಸ್ ಮಾಡಲ್ಲ, ಯಾವುದೇ ಸ್ಟೇಟ್ಮೆಂಟ್ ಅನ್ನು ಕೊಡಲ್ಲ ಅನ್ನೋದು ಎಲ್ಲರ ನಿರೀಕ್ಷೆ ಆಗಿದೆ. ನಯನ.
ಓಕೆ, ಬಹಳ ದಿನಗಳ ನಂತರ ಅನ್ನೋದಕ್ಕಿಂತ ಬಹಳ ವರ್ಷಗಳ ನಂತರ ದರ್ಶನ್ ಅವರು ಒಂದು ಸಿನಿಮಾದ ಮೂಲಕ ಗೆಲುವನ್ನ ಕಂಡಿದ್ದಾರೆ. ಅದು ಕಾಟೇರ ಸಿನಿಮಾ. ಈ ಸಿನಿಮಾದ ಗೆಲುವಿನ ಅಲೆಯಲ್ಲಿ ತೇಲ್ತಾ ಇದ್ದಂತ ದರ್ಶನ್ ಅವರಿಗೆ ಈ ರೀತಿ ಪೋಸ್ಟ್ಗಳ ವಾರ್ ನಡೀತಾ ಇರುವಂತದ್ದು ಅವರ ವರ್ಚಸ್ಸಿಗೆ ಧಕ್ಕೆ ತರ್ತಾ ಇದೆ ಅಂತ ಅನ್ನಿಸ್ತಾ ಇದ್ವಾ?
ನಯನ, ದರ್ಶನ್ ಮೆಜೆಸ್ಟಿಕ್ ಸಿನಿಮಾದಿಂದ ಸಿನಿಮಾ ರಂಗಕ್ಕೆ ಎಂಟರಾದ ದಿನದಿಂದಲೂ ಸಹ ಆರಂಭದ ವರ್ಷದಲ್ಲಿ ತುಂಬಾ ಫೇಸ್ ಮಾಡಿ ತುಂಬಾ ಸವಾಲನ್ನ ಎದುರಿಸಿ ಬಂದಂತ ಕಲಾವಿದ ದರ್ಶನ್. ಮೆಜೆಸ್ಟಿಕ್ ಆಗಿರ್ಬೋದು, ಆ ನಂತರ ಕೆಲವು ಸಿನಿಮಾಗಳು ಹಿಟ್ ಆಗಿರ್ಬೋದು, ಆಮೇಲೆ ಅವ್ರು ತುಂಬಾ ಸಮಸ್ಯೆಲಿದ್ದಾಗ ಬಂದಂತ ಸಿನಿಮಾಗಳು ಗಜ ಅಂತ ಸಿನಿಮಾ ಅವರಿಗೆ ಮತ್ತೆ ಅವ್ರನ್ನ ಮೇನ್ ಸ್ಟ್ರೀಮ್ ತಂದು ಮತ್ತೆ ಅವ್ರನ್ನ ಮೇಲಕ್ಕೆ ತಂದಿದ್ದಾಗಿರ್ಬೋದು. ಹೀಗೆ ಕೆಲವು ಹಂತದಲ್ಲಿ ಒಂದು ಸಿನಿಮಾ ಫ್ಲಾಪ್ ಆಗೋದು, ಒಂದು ಸಿನಿಮಾ ಗೆಲ್ಲೋದು, ಈ ರೀತಿ ಆಗ್ತಾ ಇತ್ತು. ಆದ್ರೆ ಕಳೆದ ಒಂದು ಏಳೆಂಟು ವರ್ಷದಿಂದ, ಸರಿಸುಮಾರು ಒಂದು ಹತ್ತು ವರ್ಷದಿಂದ ಅವರೊಂದು ಸ್ಥಿರತೆಯನ್ನ ಕಾಪಾಡ್ಕೊಂಡು ಬಂದಿದ್ದಾರೆ. ಅವರು ಮಾಡಿದಂತ ಸಿನಿಮಾ ಏನಿದೆ ಅದು ಮಿನಿಮಮ್ ಗ್ಯಾರಂಟಿ, ಬರೀ ಮಿನಿಮಮ್ ಗ್ಯಾರಂಟಿ ಅಲ್ಲ, ಅದಕ್ಕಿಂತ ಜಾಸ್ತಿನೇ ಲಾಭವನ್ನ ಮತ್ತೆ ಜನಪ್ರಿಯತೆಯನ್ನ ತಂದುಕೊಟ್ಟಂತ ಸಿನಿಮಾಗಳಾಗಿದ್ದಾವೆ. ಹಾಗಾಗಿ ದರ್ಶನ್ ಅವರ ಸಿನಿಮಾ ಕೆರಿಯರ್ ಗ್ರಾಫ್ ಏನಿದೆ, ಆರಂಭದಲ್ಲಿ ತುಂಬಾ ಏರಿಳಿತ ಇದ್ದಂತ ಗ್ರಾಫ್ ಈಗ ಒಂದು ಸ್ಟ್ರೈಟ್ ಲೈನ್ ಅಲ್ಲಿ ಒಂದು ಸಮತಟ್ಟಾಗಿ ಹೋಗ್ತಿದೆ, ಮತ್ತೆ ಏನು ದಿಕ್ಕಿನಲ್ಲಿ ಹೋಗ್ತಾ ಇದೆ. ಮತ್ತೆ ದರ್ಶನ್ ಆಯ್ಕೆ ಮಾಡ್ಕೊಂಡ ಸಿನಿಮಾಗಳು ಸಹ ಬಹುತೇಕ ಸಾಮಾಜಿಕ ಕಳಕಳಿಯ ಸಿನಿಮಾಗಳು. ಈಗ ಒಂದು ಪಾಪ್ಯುಲರ್ ಜಾನರ್ ಆಗಿ ಸಿನಿಮಾಗಳನ್ನ ಮುಂಚೆ ಮಾಡ್ತಾ ಇದ್ರು, ಮಾಡಿದ್ದಾರೆ. ಆದ್ರೆ ಇತ್ತೀಚೆಗೆ ದರ್ಶನ್ ಆಯ್ಕೆ ಮಾಡೋ ಸಿನಿಮಾ ಯಜಮಾನ ಆಗಿರ್ಬೋದು, ಯಜಮಾನ ಸಾಮಾಜಿಕ ಕಳಕಳಿಯನ್ನು ಹೊಂದಿರತಕ್ಕಂಥ ಸಿನಿಮಾನೇ ಹೌದು. ಕಾಟೇರನ್ನು ಸಹ ಅಷ್ಟೇನೆ, ಒಂದು ಜಾತಿ ವ್ಯವಸ್ಥೆ ಬಗ್ಗೆ ತನ್ನ ಪ್ರತಿಕ್ರಿಯೆಯನ್ನು ಕೊಟ್ಟಂತ ಸಿನಿಮಾ ಕಾಟೇರ, ಅದ್ಭುತವಾದ ಸಿನಿಮಾ ಅದು. ಹಾಗಾಗಿ ದರ್ಶನ್ ಈಗ ಸಾಮಾಜಿಕ ಕಳಕಳಿಯ ಸಿನಿಮಾಗಳ ಮೂಲಕ ಈ ಜನರ ಜನರಲ್ಲಿ, ಸಾರ್ವಜನಿಕರಲ್ಲಿ ಮತ್ತು ಅಭಿಮಾನಿಗಳಲ್ಲಿ ಏನು ಒಂದು ಶೂನ್ಯತೆ ಇತ್ತು ಅಂದ್ರೆ ರಾಜ್ಕುಮಾರ್ ಮಾಡಿದಂತ ಸಿನಿಮಾಗಳಾಗಿರ್ಬೋದು, ಅಂದ್ರೆ ನಮ್ಮ ನಡುವೆಯೇ ನಮಗಾಗಿನೇ ನಮ್ ಜೊತೆನೆ ನಡೆದಂತ ಕಥೆ ಇದು, ನಮ್ಮದೇ ಸಿನಿಮಾ ಇದು ಅಂತ ಜನರಿಗೆ ರಾಜ್ಕುಮಾರ್ ಸಿನಿಮಾ ನೋಡಿದಾಗ ಏನ್ ಫೀಲ್ ಆಗ್ತಾ ಇತ್ತು, ಆ ರೀತಿಯಾದಂತ ಜನರ ಕಥೆಗಳನ್ನ ಮತ್ತೆ ಜನರು ಅನುಭವಿಸಿದಂತ, ಜನರು ಪಡ್ತಾ ಇರ್ತಕ್ಕಂಥ ಕಷ್ಟಗಳನ್ನ ಹೇಳ್ತಕ್ಕಂಥ ಸಿನಿಮಾಗಳನ್ನ, ಅವರ ಸಮಸ್ಯೆಗಳನ್ನ ಮುಂದಿಟ್ಕೊಂಡು ಸಿನಿಮಾ ಮಾಡ್ತಾ ಇದ್ದಾರೆ ದರ್ಶನ್. ಹಾಗಾಗಿ ಈಗ ಅವರು ಬೇರೆದೇ ದಿಕ್ಕಿನಲ್ಲಿ ಹೋಗ್ತಾ ಇದ್ದಾರೆ. ಕಾಟೇರ ಸಿನಿಮಾದ ನಂತರವಂತೂ ಇಂಥ ಒಂದು ಸಿನಿಮಾನ, ಇಂಥ ಒಂದು ಚಾಲೆಂಜಿಂಗ್ ಪಾತ್ರವನ್ನ ಯಾವ ನಟ ನಿರ್ವಹಿಸಬಹುದು ಅಂತ ಅಚ್ಚರಿ ಆಗಿತ್ತು. ಅದರಲ್ಲೂ ದರ್ಶನ್ ಅಂತ ಒಬ್ಬ ಪಾಪ್ಯುಲರ್ ಸ್ಟಾರ್ ದೊಡ್ಡ ಫ್ಯಾನ್ ಫಾಲೋಯಿಂಗ್ ಇರ್ತಕ್ಕಂಥ ಒಬ್ಬ ಸ್ಟಾರ್ ನಟ ಈ ಹೇಗೆ ತಮಿಳಲ್ಲಿ ಧನುಷ್ ಆಯ್ಕೆ ಮಾಡ್ತಕ್ಕಂಥ ಪಾತ್ರ ಆಗಿರ್ಬೋದು, ಇವರು ಮಾಡೋಂಥ ಪಾತ್ರಗಳನ್ನ ಕರ್ನಾಟಕದಲ್ಲಿ ಯಾರು ಮಾಡ್ತಾರೆ, ಯಾರು ಮಾಡ್ಬೋದು ಅಂತ ಏನು ಎಲ್ಲರ ನಿರೀಕ್ಷೆ ಇತ್ತು, ಅದನ್ನ ಕಾಟೇರ ಮೂಲಕ ದರ್ಶನ್ ಫುಲ್ಫಿಲ್ ಮಾಡಿದ್ದಾರೆ. ಮತ್ತು ಇಂಥ ಒಂದು ಜಾತಿಯ ವ್ಯವಸ್ಥೆ ಬಗ್ಗೆ ಮಾತಾಡ್ತಕ್ಕಂಥ ಒಂದು ಪಾತ್ರವನ್ನ ಬಹಳ ಧೈರ್ಯದಿಂದ, ಬಹಳ ಸವಾಲಿಂದ ಎದುರಿಸಿ ಗೆದ್ದಿದ್ದಾರೆ ದರ್ಶನ್ ಕಾಟೇರ ಸಿನಿಮಾದ ಮೂಲಕ. ಹಾಗಾಗಿ ದರ್ಶನ್ನ ಸಿನಿಮಾಗ್ರಫಿ ಸಿನಿಮಾಟೋಗ್ರಫಿ ಏನಿದೆ, ಅವರ ಸಿನಿಮಾ ಕೆರಿಯರ್ ಏನಿದೆ, ಅದು ಬಹಳ ಉತ್ತಮವಾಗಿ ಹೋಗ್ತಾ ಇದೆ. ಮತ್ತೆ ಅವರು ಕಾಟೇರ ಸಿನಿಮಾ ಮಾಡೋದ್ರ ಮೂಲಕ ಯಾವ ರೀತಿಯ ಪಾತ್ರವನ್ನ ಮಾಡ್ಲಿಕ್ಕೂ ಸಹ ಸಹಿ ಅಂತ ಹೇಳಿದ್ದಾರೆ. ಎಂತ ಚಾಲೆಂಜಿಂಗ್ ಪಾತ್ರವನ್ನಾದ್ರೂ ಸಹ ನಾನು ಮಾಡ್ತೀನಿ ಅನ್ನುವಂತ ಒಂದು ಸವಾಲನ್ನ ಅವರು ಸ್ವೀಕಾರ ಮಾಡಿದ್ದಾರೆ. ಇಂತಹ ಸಂದರ್ಭದಲ್ಲಿ ಅವರ ಗೆಳೆಯರ ಬಳಗದಿಂದನೋ, ಅವರ ಅವರ ಕುಟುಂಬದಿಂದನೋ ಅಥವಾ ಮತ್ತೊಂದರಿಂದನೋ ಒಂದ್ ಏನಾದ್ರೂ ಒಂದು ಡಿಸ್ಟರ್ಬೆನ್ಸ್ ಆಯ್ತು ಅಂದ್ರೆ, ಒಂದು ಯಾವ್ದೋ ಒಂದು ಒಂದು ಸಾಮಾಜಿಕ ಜಾಲತಾಣದ ಒಂದು ಪೋಸ್ಟ್ ಮೂಲಕ ಏನೋ ಒಂದು ಸಮಸ್ಯೆ ಆಯ್ತು ಅಂದ್ರೆ, ಇದುವರೆಗೂ ಮಿತ್ರರಿಗಿಂತ ಜಾಸ್ತಿ, ಎಲ್ರು ಹೇಳ್ತಾರ ಮಾತನ್ನ ಎಷ್ಟು ಹತ್ರ ಎಷ್ಟು ಸುಳ್ಳು, ಮಿತ್ರರಿಗಿಂತ ಜಾಸ್ತಿ ಶತ್ರುಗಳನ್ನೇ ತನ್ನ ಪ್ರಪಂಚದಲ್ಲಿ ಕಟ್ಕೊಂಡಿರ್ತಕ್ಕಂಥ ದರ್ಶನ್ಗೆ ಇವು ಮತ್ತಷ್ಟು ಕಷ್ಟಗಳನ್ನೇ ಜಾಸ್ತಿ ಮಾಡ್ಬೋದೇ ಹೊರತು ಅವರ ಪ್ರೊಫೆಷನ್ಗೆ, ಅವರ ಸಿನಿಮಾ ಪ್ರೀತಿಗೆ ಇವೇನು ಪೂರಕವಾಗಿ ಕೆಲಸ ಮಾಡಲ್ಲ ಅನ್ನೋದು ಮೇಲ್ನೋಟಕ್ಕಂತೂ ಸತ್ಯನಯನ.
ಓಕೆ, ನಿಮ್ಮೆಲ್ಲ ಮಾಹಿತಿಗಾಗಿ ಧನ್ಯವಾದಗಳು.